Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಐದನೇ ತರಗತಿಯ ಕನ್ನಡ ವಿಷಯದ ಇಲ್ಲಿ ಮಲ್ಲಜ್ಜಿಯ ಮಳಿಗೆ ಪಾಠದ ಪ್ರಶ್ನೆ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಮೊದಲನೇ ಪ್ರಶ್ನೆ ನೋಡಬಹುದು. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೃಜನ್ ಯಾರಿಗೆ ಪತ್ರವನ್ನು ಬರೆದನು? ಇಲ್ಲಿ ನೋಡ್ಬೋದು ಆನ್ಸರ್ಸ್. ಸೃಜನ್ ಸೌಜನ್ಯಳಿಗೆ ಪತ್ರವನ್ನು ಬರೆದನು. ಎರಡನೇ ಪ್ರಶ್ನೆ, ಯಾರಿಗೆ ಮಿಠಾಯಿ ಎಂದರೆ ಇಷ್ಟ? ಮಿಠಾಯಿ ಎಂದರೆ ಎಲ್ಲರಿಗೂ ಇಷ್ಟ. ಮೂರನೇ ಪ್ರಶ್ನೆ, ಮಲ್ಲಜ್ಜಿಯ ಎಲ್ಲರೊಂದಿಗೆ ಹೇಗೆ ಮಾತನಾಡುತ್ತಾಳೆ? ಇಲ್ಲಿ ಮಲ್ಲಜ್ಜಿ ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡುತ್ತಾಳೆ. ನಾಲ್ಕನೇ ಪ್ರಶ್ನೆ, ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು? ಇಲ್ಲಿ ಆನ್ಸರ್, ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಇಲ್ಲ. ಐದನೇ ಪ್ರಶ್ನೆ, ಸೃಜನನಿಗೆ ಮಲ್ಲಜ್ಜಿ ಮಳಿಗೆ ಯಾವ ಲೋಕದಂತೆ ತೋರಿದೆ? ಇಲ್ಲಿ ಆನ್ಸರ್ ನೋಡ್ಬೋದು. ಸೃಜನನಿಗೆ ಮಲ್ಲಜ್ಜಿಯ ಮಳಿಗೆ ಒಂದು ಜಾದು ಲೋಕದಂತೆ ತೋರಿದೆ. ಇನ್ನು ಎರಡನೇ ಪ್ರಶ್ನೆ ನೋಡ್ಬೋದು. ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮಲ್ಲಜ್ಜಿಯ ಮಳಿಗೆಯಲ್ಲಿ ದೊರೆಯುವ ವಸ್ತುಗಳು ಯಾವುವು? ಇಲ್ಲಿ ಆನ್ಸರ್ ನೋಡ್ಬೋದು. ಕಡಲೆ ಪೂರಿ, ಕೊಬ್ಬರಿ, ಯಲ್ಲಜ್ಜಿಗೆ ಬೇಕಾದ ಎಲೆ ಅಡಿಕೆ, ಶಿಂಗಾರಪ್ಪನಿಗೆ ಬೇಕಾದ ಸಕ್ಕರೆ, ಚಹಾ ಪುಡಿ, ಪೂಜಾರಪ್ಪನಿಗೆ ಬೇಕಾದ ಊದ್ಕಡ್ಡಿ, ಕರ್ಪೂರ, ಬೀಗರಿಗೆ ಬೇಕಾದ ಬಿಸ್ಕಿಟು, ಖಾರ, ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡರ್ ಮತ್ತು ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು, ಪೆಪ್ಪರ್ಮೆಂಟು ಸಿಗುತ್ತವೆ. ಇನ್ನು ಮಲ್ಲಜ್ಜಿಯ ನ್ಯಾಯಾಲಯದ ಕುರಿತು ವಿವರಿಸಿರಿ. ಇಲ್ಲಿ ನೋಡ್ಬೋದು, ಮಲ್ಲಜ್ಜಿ ಜನರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುತ್ತಾಳೆ. ಮಳಿಗೆ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟೆ. ಮಲ್ಲಜ್ಜಿಯ ಕೋರ್ಟ್ನಲ್ಲಿ ಯಾವ ವಕೀಲರ ಸಾಕ್ಷಿಗಳು ಬೇಕಿಲ್ಲ. ಇಲ್ಲಿ ಕೋರ್ಟ್ ಶುಲ್ಕ ಆಗಿರ್ಬೋದು, ವಕೀಲರ ಫೀಸು ಯಾವುದೂ ಇಲ್ಲಿಲ್ಲ. ಮಲ್ಲಜ್ಜಿಯ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಇದೊಂದು ಜನತಾ ನ್ಯಾಯಾಲಯ. ಎರಡನೇ ಪ್ರಶ್ನೆ, ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು. ಮೂರನೇದು, ಸೃಜನನಿಗೆ ಮಲ್ಲಜ್ಜಿಯ ಮಳಿಗೆ ಜಾದು ಲೋಕವೆನಿಸಿದ್ದು ಏಕೆ? ಇಲ್ಲಿ ನೋಡ್ಬೋದು, ಸೃಜನ್ ಹೇಳುವಂತೆ ಮಲ್ಲಜ್ಜಿಯ ಮಳಿಗೆ ಯಾವಾಗಲೂ ತೆರೆದೇ ಇರುತ್ತದೆ ಹಾಗೂ ಮಲ್ಲಜ್ಜಿ ಅಂಗಡಿಯಲ್ಲೇ ಇರುತ್ತಾಳೆ. ಯಾವ ಹೊಸ ಬಗೆಯ ಚಾಕ್ಲೇಟ್ ಕೇಳಿದರೂ ಕೊಡುತ್ತಾಳೆ. ಯಾವಾಗ ವ್ಯಾಪಾರ ಮಾಡುತ್ತಾಳೋ, ವಸ್ತುಗಳನ್ನು ಇಲ್ಲಿ ಯಾವಾಗ ತರುತ್ತಾಳೋ, ಇದೊಂದು ಜಾದೂ ಲೋಕವೇ ಸರಿ ಎಂದನು. ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ತುಂಬಿರಿ. ಮೊದಲನೇ ಪ್ರಶ್ನೆ ನೋಡ್ಬೋದು. ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಮಿಠಾಯಿ ಕೊಡುತ್ತಾಳೆ. ಅವರ ಜಾತಕ ಸಹಿತ ವಿವರಿಸಿ ಬಿಡುತ್ತಾಳೆ. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ದೂರು ದೂರ ಮಾಡಿಬಿಡುತ್ತಾಳೆ. ಇದರ ಬಾಗಿಲು ಸದಾ ತೆರೆದೇ ಇರುತ್ತದೆ. ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಜಾದೂ ಲೋಕವಿದ್ದಂತೆ. ಇವು ಎಲ್ಲವೂ ಕೂಡ ಮಲ್ಲಜ್ಜಿಯ ಮಳಿಗೆ ಪಾಠದ ಪ್ರಶ್ನೆ ಉತ್ತರಗಳು ಆಗಿವೆ.